ಹೂಡಿಯಿಂದ I T P L Agrahara ಓಫರಮು ಚನ್ಸಂದ್ರಕ್ಕೆ ಹೋಗೋ ಮೇಜರ್ ರೋಡಲ್ಲಿ ಇವತ್ತು ಫುಟ್ಪಾತ್ ಮಾಡ್ತಾ ಇದ್ದಾರೆ. ಈ ಫುಟ್ಪಾತ್ ಅವಶ್ಯಕತೆ ಇಲ್ಲ. ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೇಪರ್ ಪ್ರಕಟಣೆ ಆಗಿದೆ, ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತ. ಬಂಧುಗಳೇ ನಮಸ್ಕಾರ. ಇದು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಹೂಡಿಯಿಂದ I T P L Agrahara ಓಫರಮು ಚನ್ಸಂದ್ರಕ್ಕೆ ಹೋಗೋ ಮೇಜರ್ ರೋಡಲ್ಲಿ ಇವತ್ತು ಫುಟ್ಪಾತ್ ಮಾಡ್ತಾ ಇದ್ದಾರೆ. ಈ ಫುಟ್ಪಾತ್ ಅವಶ್ಯಕತೆ ಇಲ್ಲ. ಯಾವ ತರ ಅಂದ್ರೆ ನೋಡಿ, ಬುಧವಾರ ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೇಪರ್ ಪ್ರಕಟಣೆ ಆಗಿದೆ, ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತ. ಈ ರಸ್ತೆ ಅಗಲೀಕರಣ ಮಾಡುವಾಗ ನೋಟಿಸ್ ಕೊಟ್ಟಿದ್ದಾರೆ, ಎಲ್ರಿಗೂ ಪ್ರತಿಯೊಬ್ಬರಿಗೂ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಇದ್ರೂ ಇವತ್ತು ಏಕಾಏಕಿ ಬಂದು ಫುಟ್ಪಾತ್ ಮಾಡ್ತಾ ಇದ್ದಾರೆ. ಈ ಫುಟ್ಪಾತ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನೋಟಿಸ್ ಕೊಟ್ಟು ಪೇಪರಲ್ಲಿ ಹಾಕಿ ಅಗಲೀಕರಣ ಮಾಡ್ತೀವಿ ನಾವು ರಸ್ತೆ ಅಂತ ಹೇಳ್ಬಿಟ್ಟು ಇವತ್ತು ಎಂಬತ್ತೆಂಟು ಕೋಟಿ ಈ ಅನುದಾನ ಕೊಟ್ಟಿದ್ದಾರೆ. H D C H D C B B M P ಅವರು ಎಂಬತ್ತೆಂಟು ಕೋಟಿ ರೂಪಾಯಿನ ಇವತ್ತು ಇದಕ್ಕೆ ಹಾಕಿ ದುಂದು ವೆಚ್ಚ ಮಾಡ್ತಾ ಇದ್ದಾರೆ. ಸರ್ಕಾರದ ನಗರಾಭಿವೃದ್ಧಿ ಸಚಿವರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಈ ಮಾಹಿತಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಕಾಮಗಾರಿ ನಿಲ್ಲಿಸಬೇಕು ಹಾಗೂ ಈ ಕಾಮಗಾರಿ ಸರಿ ಇಲ್ಲ. ನೋಟಿಸ್ ಕೊಟ್ಟು ಪೇಪರಲ್ಲಿ ಹಾಕಿ ಇವತ್ತು ಹೆಂಗ್ ಮಾಡ್ತಾ ಇದ್ದಾರೆ ಈ ಫುಟ್ಪಾತ್ನ? ಎಂಬತ್ತೆಂಟು ಕೋಟಿ ಯಾಕೆ ಅನುದಾನ ವೇಸ್ಟ್ ಮಾಡ್ತಾ ಇದ್ದೀರಾ? ಇದೊಂದೇ ಅಲ್ಲ, ಮಾರತ್ತಳ್ಳಿ, ಎಚ್ ಎಲ್, ವರ್ತೂರು, ಈ ಕಡೆ ಎಲ್ಲಾ ಕಡೆನೂ ಈ ಕಾಮಗಾರಿಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಸರ್ಕಾರದವರು ಹಾಗೂ ನಮ್ಮ ಸರ್ಕಾರದ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಇದಕ್ಕೆ ಪರಿಶೀಲನೆ ಮಾಡಬೇಕಾಗಿ ಮನವಿ ಮಾಡ್ಕೊಂತ ಇದ್ದೀನಿ. ಜೈ ಭೀಮ್, ಜೈ ಕೆ ಆರ್ ಎಸ್ ಪಾರ್ಟಿ, ಜೈ ಭೀಮ್, ಜೈ ಕೆ ಆರ್ ಎಸ್ ಪಾರ್ಟಿ, ಜೈ ಜೈ ಕೆ ಆರ್ ಎಸ್ ಪಾರ್ಟಿ.
ಜೈ ಜೈ K R S party.